ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಎಂಬ್ರಾಯ್ಡ್ರಿ ಬ್ಲೌಸ್ನ ಕಟಿಂಗ್ ಮಾಡಕ್ಕೆ, ಈ ಎಂಬ್ರಾಯ್ಡ್ರಿ ಬ್ಲೌಸ್ ಏನ್ ಹಾಕ್ಸಿದೀವಿ ಇದನ್ನ ಕಟಿಂಗ್ ಮಾಡಕ್ಕೆ ನಾನು ಯಾವ ರೀತಿ ಲೈನಿಂಗ್ ಮೇಲೆ ಮಾರ್ಕ್ ಹಾಕೊಳ್ತೀನಿ, ಯಾವ ರೀತಿ ಕಟಿಂಗ್ ಮಾಡ್ಕೊಳ್ತೀನಿ, ನಾರ್ಮಲ್ ಬ್ಲೌಸ್ ಮಾಡ್ಕೊಂಡಾಗೆ ಮಾಡ್ಕೊತೀನ 100% ಇಲ್ಲ, ಚೇಂಜಸ್ ಅಂತೂ ಇದ್ದೇ ಇರುತ್ತೆ. ನಾರ್ಮಲ್ ಬ್ಲೌಸ್ಗೆ ಏನ್ ಹಾಕ್ತೀವಿ ಅದೇ ಮೆಷರ್ಮೆಂಟ್ ಇರುತ್ತೆ. ಸೊ ಈ ಮೆಷರ್ಮೆಂಟ್ ಎಲ್ಲ ನಾನು ಯಾವ ರೀತಿ ಹಾಕ್ಸಿದೀನಿ, ಯಾವ ರೀತಿ ಅವ್ರಿಗೆ ಹಾಕ್ಸಿದೀನಿ ಅನ್ನೋ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಏನೇನು ಫಾಲೋ ಮಾಡಿದ್ದೀನಿ, ಇದನ್ನ ಈ ರೀತಿ ಎಂಬ್ರಾಯ್ಡಿಂಗ್ ಹಾಕ್ಸೋವಾಗ ಏನೇನೆಲ್ಲ ಹೇಳಿ ಹಾಕ್ಸಿದೀನಿ ಅನ್ನೋದು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರು ನೋಡಿಲ್ಲ ನೋಡಿ. ಅದರಲ್ಲಿ ಎಂಬ್ರಾಯ್ಡ್ರಿ ಬ್ಲೌಸ್ ಏನು ಎಂಬ್ರಾಯ್ಡ್ರಿ ಬ್ಲೌಸಲ್ಲಿ ಪ್ರಾಬ್ಲಮ್ ಬರ್ತಾ ಇತ್ತು, ಶೋಲ್ಡರ್ ಡ್ರಾಪ್ ಆಗುತ್ತೆ, ನಾವೊಂದು ಡೀಪ್ ಹೇಳಿದ್ರೆ ಅವರೊಂದು ಹಾಕಿಡ್ತಾರೆ, ನಾವೊಂದು ಹೇಳಿದ್ರೆ ನಾವೊಂದು ಮೆಷರ್ಮೆಂಟ್ ಬ್ಲೌಸ್ ಕೊಟ್ರೆ ಅದರಲ್ಲಿರೋ ಮೆಷರೇ ಬೇರೆ ಇರುತ್ತೆ, ಅವರೇ ಬೇರೆ ಹಾಕ್ತಾರೆ. ಸೊ ಈ ಪ್ರಾಬ್ಲಮ್ಗೆಲ್ಲ ಅಲ್ಲಿ ನಾನು ಸೊಲ್ಯೂಷನ್ ಹೇಳಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಸೊ ಅದ್ರದ್ದೇ ಕಂಟಿನ್ಯೂ ವಿಡಿಯೋ ಅಂತ ಅಂದ್ರೆ ಕಟ್ಟಿಂಗು, ನಾನು ಲೈನಿಂಗ್ ಮೇಲೆ ಹೇಗೆ ಕಟ್ಟಿಂಗ್ ಮಾಡ್ಕೊಳ್ತೀನಿ ಅಂತ, ಓಕೆನಾ? ಸೊ ಬನ್ನಿ ಟಾಪಿಕ್ಸ್ನ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೆಪ್ಟೆಂಬರ್ 20ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಕೋರ್ಸ್ನ ಚಾರ್ಜ್ ಬಂದು 2000 ರೂಪಾಯಿ, 3 ತಿಂಗಳು ಕೋರ್ಸ್ ಆಗಿರುತ್ತೆ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಇದ್ರ ಮೆಷರ್ಮೆಂಟ್ಸ್ ಬಗ್ಗೆ ಎಲ್ಲ ನಾನು ಕಳೆದ ಟಾಪಿಕ್ ಅಲ್ಲಿ ಹೇಳಿದ್ದೀನಿ. ಸೊ ಈಗ ಇವ್ರ ಬಾಡಿ ಮೆಷರ್ಮೆಂಟ್ ಏನ್ ತಗೊಂಡಿದ್ದೀನಿ ಅದ್ರ ಪ್ರಕಾರ ಹಾಕ್ತೀನಿ. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು 37 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.25 ಆಗುತ್ತೆ. 9.25ಗೆ 3 ಇಂಚು ಸೇರಿಸಿ, ನಾರ್ಮಲ್ ಬ್ಲೌಸ್ಗೆ ಏನ್ ತಗೊಳ್ತೀವಿ ಅದೇ ತರ 9.25ಗೆ 3 ಇಂಚು ಸೇರಿಸಿ 12.25 ಇಂಚ್ಗೆ ಅಗಲ ತಗೊಳ್ಬೇಕು. ನೋಡಿ ಇಲ್ಲಿ 12.25 ಇದೆ, 12.25 ಕರೆಕ್ಟ್ ಆಗಿದೆ. ಕಟ್ ಮಾಡ್ಕೊಳ್ತೀನಿ. ಈಗ ಬ್ಲೌಸ್ನ ಉದ್ದ ರೆಡಿ 13 ಇಂಚು, ಅದಕ್ಕೆ 1 ಇಂಚು ಸೇರಿಸಿ 14 ಇಂಚಿಗೆ ಬ್ಯಾಕ್ ಪಾರ್ಟ್ನ ಮಾರ್ಕ್ ಹಾಕೊಳ್ಳೋಣ. ಬ್ಯಾಕ್ ಪಾರ್ಟ್ಗೆ 1 ಇಂಚು ಎಕ್ಸ್ಟ್ರಾ ತಗೊಳ್ಳಿ. 13 ಪ್ಲಸ್ 1 ಇಂಚು 14 ಇಂಚು. ಕಟ್ ಮಾಡ್ಕೊಳ್ಳೋಣ. ಫಸ್ಟ್ ನಾವು ಬ್ಯಾಕ್ ಪಾರ್ಟ್ಗೆ ಮಾರ್ಕ್ ಹಾಕೊಂಡ್ಬಿಡೋಣ. ಸೊ ಶೋಲ್ಡರ್ ನಾನು ಇವ್ರಿಗೆ ಇಡ್ತಾ ಇರೋದು 4.75, 5 ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ. 5 ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ. ಅದಕ್ಕೆ ಅರ್ಧ ಇಂಚು ಸೇರಿಸಿ 5.5 ಇಂಚಿಗೆ ಆರ್ಮೋಲ್ ಲೆಂತ್ ಇಡ್ತಾ ಇದ್ದೀನಿ. ಸೊ ಇಲ್ಲಿ ನೆಕ್ ವಿಡ್ತ್ ಎಲ್ಲ ಮಾರ್ಕ್ ಹಾಕೋ ಅವಶ್ಯಕತೆ ಇಲ್ಲ, ನೆಕ್ ಡೀಪ್ ಮಾರ್ಕ್ ಹಾಕೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತ ಅಂದ್ರೆ ನಾವು ಆಲ್ರೆಡಿ ಅದನ್ನ ಎಂಬ್ರಾಯ್ಡ್ರಿ ಬ್ಲೌಸ್ ಮೇಲೆ ಹಾಕ್ಸಿರ್ತೀವಿ. ಸೊ ಅಲ್ಲೇನ್ ಡಿಸೈಡ್ ಆಗಿರುತ್ತೆ ಅದೇ. ರಾಂಗ್ ಆಗಿ ಹಾಕ್ಸಿದ್ರೆ ರಾಂಗ್ ಆಗಿ ಹೊಲಿಬೇಕು, ರೈಟ್ ಆಗಿ ಹಾಕ್ಸಿದ್ರೆ ರೈಟ್ ಆಗಿ. ಅಂದ್ರೆ ಇನ್ ಕೇಸ್ ಅವ್ರು ಏನಾದ್ರು ಜಾಸ್ತಿ, ಇವಾಗ ಇಲ್ಲಿ ನಾನು 2 ಇಂಚು ನೆಕ್ ವಿಡ್ತ್ ಇಟ್ಕೊಬೇಕು ಅನ್ಕೊಳ್ತೀನಿ, ಅಂದ್ರೆ ಟೋಟಲ್ ಓಪನ್ ಮಾಡಿದಾಗ ಅದು 4 ಇಂಚು. ಸಪೋಸ್ ಅವರಲ್ಲಿ 2.5 ಇಟ್ಟಿದ್ರೆ ಏನು ಮಾಡೋಕ್ಕಾಗಲ್ಲ, 2.5ನೇ ಫಾಲೋ ಮಾಡಬೇಕು. ಸೊ ಅದಕ್ಕೆ ಅದನ್ನ ಯಾವ ರೀತಿ ಕರೆಕ್ಟಾಗಿ ಹಾಕಿಸ್ಬೇಕು, ಯಾವ ರೀತಿ ಫಾಲೋ ಮಾಡಬೇಕು ಅನ್ನೋದು ಕಳೆದ ಟಾಪಿಕ್ ಅಲ್ಲಿ ಇದಕ್ಕೆ ಮುಂಚೆ ಏನು ಅಪ್ಲೋಡ್ ಮಾಡಿದ್ದೀನಿ ಅದನ್ನು ಅದ್ರಲ್ಲಿ ಹೇಳಿದ್ದೀನಿ ನೋಡಿ, ಓಕೆನಾ. ಇಲ್ಲಿಂದ ಇಲ್ಲಿಗೆ ಏನು 5 ಇಂಚ್ ಇದೆ ಅದೇ 5 ಇಂಚಿನ ಇಲ್ಲಿಗೂ ಮಾರ್ಕ್ ಮಾಡ್ಕೊಂಡು ಆರ್ಮೋಲ್ ಲೆಂತ್ ಲೈನ್ ನ ಮಾರ್ಕ್ ಹಾಕೊಳ್ತೀನಿ. ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ 9.25 ಇಂಚು. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಇಲ್ಲಿಂದ 1.25 ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ನೋಡಿ ಈ ರೀತಿ ಆರ್ಮೋಲ್ ಶೇಪ್ ಹಾಕೊಳ್ಳಿ. ಈಗ ವೇಸ್ಟ್ ರೌಂಡ್ ಸೊಂಟದ ಸುತ್ತಳತೆ 33 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಆಗುತ್ತೆ. ಅದಕ್ಕೆ 1 ಇಂಚು ಸೇರಿಸಿ 9.25 ಇಂಚ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದು ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ, ಆ ಡಾಟ್ಗೋಸ್ಕರ. ಸೊ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಇಲ್ಲೂ ಅಷ್ಟೇ ಬ್ಯಾಕ್ ಡೀಪ್ ಎಲ್ಲ ಮಾರ್ಕ್ ಹಾಕೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ನಾವು ಎಂಬ್ರಾಯ್ಡ್ರಿ ಪೀಸ್ ಮೇಲೆ ಮಾರ್ಕ್ ಹಾಕಿದೀವಿ, ಓಕೆನಾ. ಸೊ ಇಲ್ಲಿಂದ ಒಂದು 4 ಇಂಚ್ಗೆ ನಾನು ಏನು ಡಾಟ್ ಲೆಂತ್ ಇದೆ ಸೊ ಅದನ್ನ ಮಾರ್ಕ್ ಹಾಕೊಳ್ತೀನಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೆ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು, ಈ ರೀತಿ ಮಾರ್ಕ್ ಹಾಕೊಳ್ಳಿ ಈ ರೀತಿ. ಈಗ ಈ ಲೈನ್ ಹಾಕೊಂಡ್ಬಿಡೋಣ, ಕಟ್ ಮಾಡ್ಕೊಳ್ಳೋಣ. ಯಾವುದೇ neck width, neck part, neck deep ಯಾವುದು ಮಾರ್ಕು ಹಾಕೋಂಗಿಲ್ಲ, ಕಟಿಂಗು ಮಾಡ್ಕೊಳಂಗಿಲ್ಲ. ಮಾರ್ಕ್ ಮಾಡಿ ಕಟಿಂಗ್ ಮಾಡ್ಕೊಂಡ್ರಿ ಅಂದ್ರೆ ಬ್ಲೌಸ್ ನೀವು ಎಂಬ್ರಾಯ್ಡ್ರಿ ಬ್ಲೌಸ್ ನ ಸ್ಟಿಚಿಂಗು ಮಾಡಕ್ ಆಗೋದೇ ಇಲ್ಲ, ಅಷ್ಟು ಕಷ್ಟ ಆಗೋಗ್ಬಿಡುತ್ತೆ. ಜಸ್ಟ್ ಈ ರೀತಿ ಒಂದು ರೆಡಿ ಮಾಡಿ ಇಟ್ಕೊಳ್ಳಿ. ಬ್ಯಾಕ್ ಪಾರ್ಟ್ ರೆಡಿ ಆಯ್ತು. ಸೊ ಇವಾಗ ಫ್ರಂಟ್ ಪಾರ್ಟ್ ರೆಡಿ. 13 ಇಂಚು ಬ್ಲೌಸ್ ನ ಉದ್ದ. ಸೊ ಅದಕ್ಕೆ 1 ಇಂಚು ಸೇರಿಸಿ ಬ್ಯಾಕ್ ಪಾರ್ಟ್ ರೆಡಿ ಮಾಡ್ಕೊಂಡ್ವಿ. ಈ ಫ್ರಂಟ್ ಪಾರ್ಟ್ಗೆ 2 ಇಂಚು ಎಕ್ಸ್ಟ್ರಾ ತಗೊಳ್ಬೇಕು, ಅಂದ್ರೆ 13 ಪ್ಲಸ್ 2 ಇಂಚು 15 ಇಂಚು. 15 ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇನ್ನೊಂದು ಇನ್ಫಾರ್ಮೇಶನು, ನೀವು ಒಂದು ಸಾರಿ ಎಂಬ್ರಾಯ್ಡ್ರಿ ಬ್ಲೌಸ್ ಅಲ್ಲಿ ಇಷ್ಟಿಷ್ಟೇ, ಇಷ್ಟು ಸ್ಲೀವ್ ಲೆಂತು, ಇಷ್ಟೇ ಬ್ಯಾಕ್ ಡೀಪು, ಇಷ್ಟೇ ಫ್ರಂಟ್ ಡೀಪ್ ಅಂತ ಹೇಳಿ ಒಂದ್ಸರಿ ನಾವು ಮಾರ್ಕ್ ಮಾಡಿಸಿದ್ಮೇಲೆ ಸ್ಟಿಚಿಂಗ್ ಮಾಡುವಾಗ ಅದನ್ನ, ಅಂದ್ರೆ ಈ ತರ ಲೈನಿಂಗ್ ಕಟಿಂಗ್ ಮಾಡುವಾಗ ಅದನ್ನ ಚೇಂಜ್ ಮಾಡಬಾರ್ದು. ಅಲ್ಲಿ ಏನ್ ಹಾಕ್ಸಿದೀರಾ ಅದನ್ನೇ ಫಾಲೋ ಮಾಡಬೇಕು. ಅದನ್ನ ಚೇಂಜ್ ಮಾಡ್ತು ಅಂದ್ರೆ ಚೇಂಜ್ ಮಾಡಕ್ ಆಗಲ್ಲ. ಬ್ಲೌಸ್ ಲೆಂತ್ ಎಕ್ಸ್ಟ್ರಾ ಬೇಕು ಅಂದ್ರೆ ಅದು 100% ಬರಲ್ಲ. ಸೊ ಅಲ್ಲಿ ಆಲ್ರೆಡಿ ಆ ಬಟ್ಟೆನ ಅಡ್ಜಸ್ಟ್ ಮಾಡಿ ಮಾರ್ಕ್ ಮಾಡ್ಬಿಟ್ಟಿರ್ತಾರೆ. ಹುಪ್ಪಟ್ಟಿ ಕಾಜಪಟ್ಟಿಗೆ ಅಂತ ಹಾಫ್ ಇಂಚ್ ಮಾರ್ಕ್ ಮಾಡ್ಕೊಳ್ಳೋಣ.
ಈಗ ಬ್ಯಾಕ್ ಪಾರ್ಟಲ್ಲಿ ಏನಿಟ್ಟಿದೆ 5 ಇಂಚು, ಸೊ ಅಷ್ಟೇ ಇಟ್ಕೊಳ್ತೀನಿ. ಸೇಮ್ ಆರ್ಮ್ ಹೋಲ್ ಅಷ್ಟೇ 5.5 ಅಷ್ಟೇ ಇಟ್ಕೊಳ್ತೀನಿ. ಇಲ್ಲಿಂದ ಇಲ್ಲಿ ಎಷ್ಟಿತ್ತು ಅಷ್ಟೇ ಮಾರ್ಕ್ ಮಾಡ್ತಾ ಇದ್ದೀನಿ. ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ 9.25 ಇಂಚು ನಾನು ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ತೀನಿ, ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ ಆ ಡಾಟ್ಗೋಸ್ಕರ. ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಹಾಕೊಂಡು ಫ್ರಂಟ್ ಶೇಪ್ ಕೊಡ್ತಾ ಇದ್ದೀನಿ, ಫ್ರಂಟ್ ಆರ್ಮೋಲ್ ಶೇಪ್. ಫ್ರಂಟಲ್ಲೂ ಅಷ್ಟೇ ಯಾವುದೇ ನೆಕ್ ಬಿಡ್ತ್ ನೆಕ್ ಮಾರ್ಕಿಂಗ್ ಯಾವುದು ಹಾಕೋಂಗಿಲ್ಲ. ಸೊ ಇದಾದ್ಮೇಲೆ ಇವ್ರದ್ದು ಬಸ್ಟ್ ಪಾಯಿಂಟ್, ಬಂದು 10 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲೊಂದು ಲೈನ್ ಹಾಕೊಳ್ಳೋಣ ಈ ರೀತಿ. ಇಲ್ಲಿಂದ ಇಲ್ಲಿಗೆ 2.5 ಇಂಚಿಗೆ ಕೆಳಗಡೆ 2 ಇಂಚು ಅಥವಾ 2.5 ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಸೊ ಇದು ಬಂದು ಅಂಡರ್ ಬಸ್ಟ್ ಲೈನ್. ಈಗ ಇದರ ಸುತ್ತಳತೆ, ಇವ್ರದ್ದು ಮಿಡಲ್ ಚೆಸ್ಟ್ ರೌಂಡ್ 38 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.5 ಆಗುತ್ತೆ. ಸೊ 9.5ಗೆ ಮಾರ್ಕ್ ಹಾಕಿದೆ, ಅದೇ ಮಾರ್ಕ್ ಇಲ್ಲೂ ಹಾಕೊಳ್ಳಿ, ಇಲ್ಲೂ ಕೂಡ ಹಾಕೊಳ್ಳಿ. ಈಗ ಲೈನ್ನ ಜಾಯಿನ್ ಮಾಡ್ಕೊಂಡ್ಬಿಡೋಣ ಈ ರೀತಿ. ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮಾರ್ಜಿನ್ಗೆ ಈ ರೀತಿ. ಸೊ ಇದಾದ್ಮೇಲೆ ನಮ್ಮ ಮೇನ್ ಡಾಟ್ನ ಮಾರ್ಕ್ ಹಾಕೋಣ. ಅಪ್ಪರ್ ಚೆಸ್ಟ್ ಏನಿದೆ 37 ಇಂಚು, 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3.7 ಬರುತ್ತೆ. ಅದನ್ನ ಇಲ್ಲಿ ಮಾರ್ಕ್ ಹಾಕೋಣ. ಇಲ್ಲೂ ಕೂಡ ಅಷ್ಟೇ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿಂದ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ. ಸೊ ಈಗ ಇದರ ಅಗಲ, ಸೊ ಇವ್ರದ್ದು ಸೊಂಟದ ಸುತ್ತಳತೆ <clears throat> 33 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಬರುತ್ತೆ. ನೋಡಿ 8.25 ಎಲ್ಲಿ ಬರುತ್ತೆ ಅಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎಷ್ಟು ಮಿಕ್ತು ನೋಡಿ, 1.25 ಇಂಚು. ಸೊ ಅದನ್ನ ಎರಡೂ ಕಡೆ ಹಂಚ್ಕೊಂಡ್ಬಿಡ್ಬೇಕು ಈ ರೀತಿ. ಸೊ ಇದು ನಮ್ಮ ಮೇನ್ ಡಾಟ್. ಈ ಮೇನ್ ಡಾಟ್ ಆದ್ಮೇಲೆ ಈ ಲೈನ್ ಇಂದ ಮೇಲಕ್ಕೆ 1 ಇಂಚು ಮಾರ್ಕ್ ಮಾಡ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಈ ಲೈನ್ ಇಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಇಲ್ಲಿಂದ 1.5 ಇಂಚ್ಗೆ ಇಲ್ಲೊಂದು ಡಾಟ್. ಸೊ ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ 1.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇದು ನಮ್ಮ ಮೂರನೇ ಡಾಟ್. ಸೊ ಅದಾದ್ಮೇಲೆ <clears throat> ಇಲ್ಲಿಂದ 1.5 ಇಂಚಿಗೆ ನೋಡಿ ಇಲ್ಲಿ ಬರುತ್ತೆ ಮಾರ್ಕ್ ಹಾಕೊಂಡು ಇಲ್ಲಿಂದ ನೇರ ಲೈನ್ ಹಾಕೊಳ್ಳಿ. ಇದು ನಮ್ಮ 4ನೇ ಡಾಟ್. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್ನ ಕಟ್ಟಿಂಗ್. ಆಕ್ಚುಲಿ ನಾರ್ಮಲ್ ಬ್ಲೌಸ್ಗಿನ್ನ ಹೇಳ್ತೀನಿ ಕೇಳಿ ಒಂದು ವಿಷಯ, ನಾರ್ಮಲ್ ಬ್ಲೌಸ್ಗಿನ್ನ ಏನಿದೆ ಲೈನಿಂಗ್ ಬ್ಲೌಸು ಕಟಿಂಗ್ ಮಾಡೋದು ಈಸಿ, ಸ್ಟಿಚಿಂಗ್ ಮಾಡೋದಂತೂ ಸಿಕ್ಕಾಪಟ್ಟೆ ಈಸಿ. ಸೊ ಇಲ್ಲಿ 1/4 ಇಂಚಷ್ಟು ಎಕ್ಸ್ಟ್ರಾ ಇದೆ ಫ್ರಂಟ್ ಪಾರ್ಟ್, ಅದನ್ನ ಕಟ್ ಮಾಡಿ ತೆಗಿತೀನಿ. ಡಾಟ್ ಮಾರ್ಕ್ ಹಾಕೊಂಡ್ಬಿಡೋಣ. ಸೊ ಈ ರೀತಿ ಪ್ರೆಸ್ ಮಾಡ್ಕೊಂಡು ಇಲ್ಲಿ ಸೆಂಟರ್ ಅಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಡಾಟ್ದು ಪ್ರಿಂಟ್ ಬಂದಿರುತ್ತಲ್ಲ, ಸೊ ಅದನ್ನ ಹೈಲೈಟ್ ಮಾಡ್ಕೊಳ್ಳಿ ಈ ರೀತಿ. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್. ಇಲ್ಲಿ ಯಾವುದೇ ನೆಕ್ ಡೀಪ್ ಆಗ್ಲಿ ನೆಕ್ ಬಿಡ್ತಾಗ್ಲಿ ಮಾರ್ಕ್ ಹಾಕಿ ಕಟಿಂಗ್ ಮಾಡುವಂಥದ್ದು ಮಾಡಬಾರ್ದು, ಮರೆತರು ಮಾಡಬೇಡಿ. ಆಮೇಲೆ ಸ್ಟಿಚಿಂಗ್ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ, ತುಂಬಾ ಕಷ್ಟ ಆಗುತ್ತೆ. ಆ ದಾರಿನಲ್ಲೇ ಯಾರಾದ್ರೂ ಮಾಡ್ತಿದ್ರೆ ಆ ವೇ ಬಿಟ್ಬಿಟ್ಟು ಇವಾಗ ನಾನು ಏನ್ ಹೇಳ್ಕೊಡ್ತಾ ಇದ್ದೀನಿ ಇದನ್ನ ಫಾಲೋ ಮಾಡಿ, ತುಂಬಾನೇ ಈಸಿ ಮೆಥಡ್ ಇದು, ಓಕೆನಾ? ಈಗ ಸ್ಲೀವ್ನ ಮಾರ್ಕ್ ಹಾಕೋಣ. ಇವ್ರದ್ದು ತೋಳಿನ ಉದ್ದ 9.5 ಇಂಚು. ಸೊ ಅದಕ್ಕೆ 1 ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ ಈ ರೀತಿ. ಸೊ ಇಲ್ಲೊಂದು ಲೈನ್ ಹಾಕೊಳ್ಳಿ. ಸೊ ಇದು ಎಕ್ಸ್ಟ್ರಾ ಇರೋದು ಕಟ್ ಮಾಡಿ ತೆಗಿತೀನಿ. ಸೊ ಈ ಅಗಲ ಸಾಲಲ್ಲ, ಅಲ್ಲಿ ಎಕ್ಸ್ಟ್ರಾ ಪೀಸ್ ಕಟ್ಕೊಬೇಕು. ಇಲ್ಲಿ ಕ್ಲೋಸ್ ಇರುತ್ತೆ, ಇದನ್ನ ಓಪನ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಎಕ್ಸ್ಟ್ರಾ ಪೀಸ್ನ ನೋಡಿ ಇಲ್ಲಿ ಏನಿದೆ ಇದನ್ನ ಇಲ್ಲಿ ಈ ರೀತಿ ಕಟ್ಕೊಂಡು ಆಮೇಲೆ ನಾನು ಮಾರ್ಕ್ ಮಾಡಿ ಕಟಿಂಗ್ ಮಾಡ್ತೀನಿ. ಸೊ ಇದು 4 ಪೀಸ್ ಮಾಡ್ಕೊಳ್ಳೋಣ. ನೋಡಿ ಇದೆ ಏನಿದೆ ಎರಡೆರಡು ಪೀಸು, ಈ ಕಡೆ 2 ಪೀಸು, ಈ ಕಡೆ 2 ಪೀಸು, ಈ ರೀತಿ ಜಾಯಿನ್ ಮಾಡಿ ಆಮೇಲೆ ಸ್ಲೀವ್ನ ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ ಎರಡು ಸೈಡು ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಎರಡನ್ನೂ ಈಗ ಒಂದ್ರ ಮೇಲೆ ಒಂದ್ ಈ ತರ ಇಟ್ಟು ಈಗ ನಾನು ಸ್ಲೀವ್ ಮಾರ್ಕ್ ಮಾಡ್ಕೊಳ್ತೀನಿ.
ಈಗ ಇವರದ್ದು ತೋಳಿನ ಉದ್ದ ಎಂಬ್ರಾಯ್ಡ್ರಿ ಮಾಡಿಸುವಾಗ ಏನ್ ಲೆಂತ್ ಹೇಳಿದ್ರಿ ಅದನ್ನೇ ಬೇರೆ ಚೇಂಜ್ ಮಾಡಕ್ ಹೋದ್ರೆ ಬರಲ್ಲ, ಇಲ್ಲಿ ಬಂದ್ರು ವಿಚಿತ್ರವಾಗಿರುತ್ತೆ. 9.5, ಸೊ ಅದಕ್ಕೆ 1 ಇಂಚ್ ಸೇರಿಸಿ 10.5 ಲೆಂತ್ ಹಾಕೊಂಡಿದೀವಿ. ಸೊ ಕ್ಯಾಪ್ ಹೈಟ್ ಇವ್ರದ್ದು 37 ಇಂಚ್ ಅಪ್ಪರ್ ಚೆಸ್ಟು, 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3.7 ಬರುತ್ತೆ. ಸೊ 3.7 ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಅಥವಾ ಅದನ್ನ ನೀವು 4 ಅಂತ ಕನ್ವರ್ಟ್ ಮಾಡ್ಕೊಂಡು 4 ಇಂಚ್ ಬೇಕಾದ್ರೂ ಹಾಕೊಳ್ಬೋದು, ಏನ್ ತೊಂದರೆ ಇಲ್ಲ. ಈ ರೀತಿ ಹಾಕೊಳ್ಳಿ. ಸೊ ಈಗ ಇವ್ರದ್ದು ಆರ್ಮ್ ಹೋಲ್ ರೌಂಡ್ ನೋಡಿ, ಇಲ್ಲಿ ಬ್ಯಾಕ್ ಅಲ್ಲಿ ಮೆಷರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಬಿಟ್ಟು ಆರ್ಮ್ ಹೋಲ್ ರೌಂಡ್ ಎಷ್ಟು ತೆಗ್ದಿದ್ದೀರಾ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ತರ ಮೆಷರ್ ಮಾಡ್ಕೊಳ್ಬೇಕು. ಸೊ ಮೆಷರ್ ಮಾಡ್ಕೊಳಕ್ ಮುಂಚೆ ಇಲ್ಲಿಂದ 2 ಇಂಚು ನಾವು ಏನ್ ಮಾರ್ಜಿನ್ ಬಿಟ್ಟಿರ್ತೀವಿ ಅದನ್ನ ಮಾರ್ಕ್ ಹಾಕೊಂಡು, ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟು, ಸೊ ಈ ರೀತಿ ಇಟ್ಕೊಂಡು ಮೆಷರ್ ಮಾಡ್ಕೊಬೇಕು. ಸೊ ಎಷ್ಟು ಬರ್ತಾ ಇದೆ, 8.25 ಇಂಚ್ ಬರ್ತಾ ಇದೆ. ಈ ಕಾರ್ನರ್ ಇಂದ ನೋಡಿ, ಇಲ್ಲಿಂದ ಇಲ್ಲಿಗೆ 8.25 ಇಂಚಿಗೆ ಬರೋ ತರ ಟೇಪ್ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಹಾಕೊಳ್ಬೇಕು. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಈಗ ನಾನು ಇಲ್ಲಿಂದ ಮಾರ್ಕ್ ಹಾಕ್ತೀನಿ. ಈಗ ತೋಳಿನ ಸುತ್ತಳತೆ ಇವ್ರದ್ದು ಬಂದು 12 ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ 6 ಇಂಚು, ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಈಗ ಎಂಬ್ರಾಯ್ಡ್ರಿ ಪೀಸ್ ಮೇಲೆ ಹೇಗಿಟ್ಟು ಮಾರ್ಕ್ ಮಾಡ್ಕೊಳ್ಳೋದು ಅದನ್ನ ತೋರಿಸ್ಕೊಡ್ತೀನಿ. ಎಂಬ್ರಾಯ್ಡ್ರಿ ಪೀಸ್ನ ಈ ರೀತಿ ಹಾಕೊಳ್ಳಿ. ಸೆಂಟರ್ಗೆ ಕರೆಕ್ಟಾಗಿ ಐರನ್ ಆದ್ರೂ ಮಾಡ್ಕೊಳ್ಳಿ, ಮಾರ್ಕ್ ಆದ್ರೂ ಮಾಡ್ಕೊಳ್ಳಿ, ಓಕೆನಾ? ಏನ್ ನಾವು ಮೆಷರ್ಮೆಂಟ್ ಹಾಕಿರ್ತೀವಿ ನೋಡಿ, ಇಲ್ಲಿಂದ ಇಲ್ಲಿಗೆ ಏನ್ ಬರುತ್ತೆ, ಸೊ ಟೇಪ್ನ ಈ ರೀತಿ ಮಡ್ಚ್ಕೊಳ್ಳಿ. ಈ ಎಂಡ್ಗೆ ಸೆಂಟರ್ ಎಲ್ಲಿ ಬರುತ್ತೆ ನೋಡ್ಕೊಳ್ಳಿ, ಓಕೆನಾ? ಸೊ ಇದೊಂದು ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಈ ಶೇಪು ಇಲ್ಲೊಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ರೀತಿ ಸ್ಟ್ರೈಟ್ ಆಗಿ ಇದ್ರಲ್ಲಿ ಲೈನ್ ಹಾಕೊಂಡ್ಬಿಡಿ. ಬಿಗಿನರ್ಸ್ಗೆ ಇದು ಐಡಿಯಾ ಯೂಸ್ ಆಗುತ್ತೆ ಅಂತ ಹೇಳ್ಕೊಡ್ತಾ ಇರೋದು. ಕರೆಕ್ಟಾಗಿ ಇಲ್ಲಿಗೆ ನೀವು ಫೋಲ್ಡ್ ಮಾಡ್ಕೊಬೇಕು ಸೆಂಟರ್ಗೆ ಈ ರೀತಿ. ಫಸ್ಟು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಂಬಿಡೋಣ.
ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ ನಮ್ಗೆ ಕೆಳಗಡೆದು ಈ ಎಂಬ್ರಾಯ್ಡ್ರಿ ಏನಿದೆ ಕೆಳಗಡೆ ಬಂದಿದೆಯಲ್ಲ ಅದು ಇದು ಎರಡು ನಮ್ಗೆ ಟಚ್ ಮಾಡಿದುವಾಗ ಸೊ ಕರೆಕ್ಟ್ ಬಂದಿದೆಯಾ ಇಲ್ವಾ, ಒಂದ್ರ ಮೇಲೆ ಒಂದು ಕೂತಿದೆಯಾ ಇಲ್ವಾ ಅನ್ನೋದು ನಮ್ಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಸೊ ಅದನ್ನ ನೋಡ್ಕೊಂಡು ನೀವು ನೋಡಿ ಈ ರೀತಿ ನೀಟಾಗಿ ಹಾಕೊಳ್ಳಿ. ಇದ್ರ ಮೇಲೆ ಇಲ್ಲೆಲ್ಲ ಲೆವೆಲ್ ಆಗಿರ್ಬೇಕು. ಇದ್ರ ಮೇಲೆ ನಾವು ಕಟಿಂಗ್ ಮಾಡಿರುವಂತಹ ಬ್ಯಾಕ್ ಪಾರ್ಟ್ನ ಇಟ್ಟು ಕಟ್ ಮಾಡ್ಕೊಬೇಕು. ನೋಡಿ ಇಲ್ಲಿ ಒಂದು ಕಾಲ್ ಇಂಚು, ಹಾಫ್ ಇಂಚು ಬೇಡ, ಕಾಲ್ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ಏನಕ್ಕೆ ಅಂದ್ರೆ ಕಾಲ್ ಇಂಚ್ ಈ ಫ್ಯಾಬ್ರಿಕ್ ಅಲ್ಲಿ ಶೋಲ್ಡರ್ ಅಟ್ಯಾಚ್ ಆಗ್ಬೇಕು, ಕಾಲ್ ಇಂಚು ಈ ಎಂಬ್ರಾಯ್ಡ್ರಿ ಮಾಡಿದೀವಲ್ಲ ಇದು ಸೇರಿಸಿ ಶೋಲ್ಡರ್ ಅಟ್ಯಾಚ್ ಆದ್ರೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಇಟ್ಕೊಳ್ಳಿ, ಇಟ್ಕೊಂಡು ನೋಡಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಇವಾಗ ಕಟ್ ಮಾಡ್ಕೊಳ್ಳಿ, ಎಕ್ಸಾಕ್ಟ್ ಆಗಿ ಕಟ್ ಮಾಡ್ಕೊಂಬಿಡಿ. ಎಕ್ಸ್ಟ್ರಾ ಬಿಟ್ಕೊಳಕ್ ಹೋದ್ರೆ ನಿಮ್ಗೆ ಏನಾಗುತ್ತೆ, ಸ್ಟಿಚಿಂಗ್ ಮಾಡುವಾಗ ಕನ್ಫ್ಯೂಷನ್ ಆಗುತ್ತೆ. ಸೊ ಎಕ್ಸಾಕ್ಟ್ ಕಟ್ ಮಾಡ್ಕೊಂಬಿಡಿ. ಸೊ ಬ್ಯಾಕ್ ಪಾರ್ಟ್ ಆಯ್ತು. ಈಗ next front part. Front part ಹಾಕುವಾಗ ತುಂಬಾನೇ ಗಮನ ಇಟ್ಕೊಂಡು ನೀವು ಹಾಕ್ಬೇಕು. ನೋಡಿ ಇದೆರಡು ಈ ರೀತಿ ಫೋಲ್ಡೆಡ್ ಅಲ್ಲಿ ಹಾಕೊಳ್ಬೇಕು. ಸೊ ಇಲ್ಲಿ ಕೆಲವೊಂದ್ಸರಿ ಈ ಸೈಡ್ ಅಲ್ಲಿ ಬಂದಿರುತ್ತೆ, ಏನೇ ಯಾವಾಗ್ಲೂ ಅಷ್ಟೇನೆ ಈ ಸೈಡ್ ಅಲ್ಲಿ ಬಂದಿರುತ್ತೆ. ಸೊ ಈ ಡ್ಯಾಮೇಜ್ ಆಗಿರುತ್ತೆ, ಅಂದ್ರೆ ಹೋಲ್ ಹೋಲ್ ಇರುತ್ತೆ. ನೀವು ಫೋಲ್ಡ್ ಮಾಡಿ ಹಾಕೊಂಡಾಗ ನೋಡಲ್ಲ, ಅದ್ರ ಸಮೇತ ಹಾಕೊಂಡ್ಬಿಡ್ತೀರಾ, ಆ ಡ್ಯಾಮೇಜು ಬಂದ್ಬಿಡುತ್ತೆ ಫ್ರಂಟ್ ಪಾರ್ಟ್ಗೆ. ಸೊ ಅದಕ್ಕೆ ಫಸ್ಟ್ಗೆ ಏನು ಹೋಲ್ ಡ್ಯಾಮೇಜ್ ಇರುತ್ತೆ ಸ್ಯಾರಿನಲ್ಲಿ, ಎಲ್ಲಾ ಸ್ಯಾರಿನಲ್ಲೂ ಇರುತ್ತೆ, ಓಕೆನಾ. ಸೊ ಅದನ್ನ ಈ ರೀತಿ ನೇರ ಕಟ್ ಮಾಡ್ಕೊಂಬಿಡಿ ಬ್ಲೌಸ್ ಪೀಸಲ್ಲಿ. ಇವಾಗ ಏನ್ ಮಾಡ್ಬೇಕು, ಇದನ್ನ ಎರಡು ಸೈಡ್ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಹಾಕೊಳ್ಳಿ, ನೀಟಾಗಿ ಲೆವೆಲಲ್ಲಿ ಹಾಕೊಳ್ಳಿ, ಓಕೆನಾ. ಈ ರೀತಿ ಲೆವೆಲಲ್ಲಿ ಹಾಕೊಂಡು ಸೊ ಇದನ್ನ ನಾನು ಕಳೆದ ಟಾಪಿಕ್ ಅಲ್ಲೂ ತೋರಿಸಿದ್ದೆ. ನಾವು ನೆಕ್ದು ಮೆಷರ್ಮೆಂಟ್ ಏನ್ ಕೊಟ್ಟಿರ್ತೀವಿ, ಸೊ ಇಲ್ಲಿ ನಾನು 2 ಇಂಚ್ ಕೊಟ್ಟಿದ್ದೆ. ಸೊ ಅದನ್ನ ಇಲ್ಲಿ ಮಾರ್ಕ್ ಹಾಕೊಳ್ತೀನಿ. ಏನಕ್ಕಂದ್ರೆ ಎಂಬ್ರಾಯ್ಡಿಂಗ್ ಮಾಡ್ತಾ ಮಾಡ್ತಾ ಇದನ್ನ ಏನ್ ಮಾಡ್ತಾರೆ, ಈ ಅಗಲ ಮಾಡ್ಬಿಟ್ಟಿರ್ತಾರೆ. ಸೊ ಅವ್ರು ಏನ್ ಕೊಟ್ಟಿದ್ದಾರೆ ಅದನ್ನೇ ಫಾಲೋ ಮಾಡ್ಬಿಟ್ರೆ ಶೋಲ್ಡರ್ ತುಂಬಾ ಚಿಕ್ಕದಾಗತ್ತೆ ಅಥವಾ ನೆಕ್ ಬಿಡ್ತು ದೊಡ್ಡದಾಗತ್ತೆ, ಸುಮಾರಷ್ಟು ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ನೋಡಿ ಇಲ್ಲಿ ಮಾರ್ಕ್ ಹಾಕಿದ್ದೀನಲ್ಲ, ಇಲ್ಲಿಂದ ನೀವು ನೇರ ಈ ರೀತಿ ಇಟ್ಕೊಂಡು ಲೈನ್ ಹಾಕೊಳ್ಳಿ. ಸೊ ಅವ್ರು ಎಕ್ಸ್ಟ್ರಾ ಮಾರ್ಕ್ ಮಾಡಿರುವಂತಹದ್ನ ನಾವು ಕಟ್ ಮಾಡಿ ಹಾಕ್ಬಿಡೋಣ, ನಮ್ಗೆ ಬೇಡ. ಅದನ್ನ ಫಾಲೋ ಮಾಡ್ತಾ ಹೋದ್ರೆ ನಮ್ಗೆ ನೆಕ್ ಬಿಡ್ತು ಅಗಲ ಆಗೋ ಚಾನ್ಸ್ ಇರುತ್ತೆ, ಅದರಲ್ಲೂ ಹೊಸೊಬ್ರಿಗಂತೂ ಬ್ಲೌಸ್ ಹಾಳು ಮಾಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಸೊ ಈ ರೀತಿ ಒಂದ್ ಲೈನ್ ಹಾಕೊಂಡು ಅದ್ರ ಮೇಲೆ ನಾವೇನ್ ಕಟ್ ಮಾಡ್ಕೊಂಡಿದೀವಿ ಇದನ್ನ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಸೊ ಇಲ್ಲಿ ಎಂಬ್ರಾಯ್ಡಿಂಗ್ ಕಾಣಿಸ್ತಾ ಇದೆಯಾ, ಕ್ಯಾಮ್ರಾದಿಂದ ಕಾಣಿಸುತ್ತೋ ಇಲ್ವೋ, ನಮ್ಗೆ ಡೈರೆಕ್ಟ್ ಆಗಂತೂ ನಮ್ಗೆ ಇಲ್ಲಿ ಎಂಬ್ರಾಯ್ಡರಿ ಮಾಡಿರೋದು ಲೈನಿಂಗ್ ಒಳಗಡೆ ಕಾಣಿಸ್ತಾ ಇದೆ. ಮತ್ತೊಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ 2 ಇಂಚು ಕರೆಕ್ಟ್ ಆಗಿದೆ.
ಸೊ ಈ ರೀತಿ ಇಟ್ಕೊಂಡು ಪಿನ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ ಬಿಗಿನರ್ಸು. ಹಾಗೆ ಕಟ್ ಮಾಡ್ತೀವಿ ಅಂದ್ರೆ ಹಾಗೇನು ಮಾಡ್ಕೊಳ್ಳಿ. ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಈಗ ಇದೂನು ಅಷ್ಟೇ, ಫ್ರಂಟು ಅಷ್ಟೇ, ಎಕ್ಸ್ಟ್ರಾ ತಗೋಬೇಡಿ. ಇಲ್ಲಿ ಮಾತ್ರ ಒಂದು ಹಾಫ್ ಇಂಚು ನೋಡಿ, ಇಲ್ಲಿ ತೋರಿಸ್ತೀನಿ, ಹಾಫ್ ಇಂಚ್ ಅಲ್ಲ ಕಾಲ್ ಇಂಚು, ಇಲ್ಲಿ ಮಾತ್ರ ಮೇಲೆ ಈ ರೀತಿ ಲೈನ್ ಹಾಕೊಂಬಿಡಿ. ಈ ರೀತಿ ಇಟ್ಕೊಂಡು ಇವಾಗ ಕಟ್ ಮಾಡ್ಕೊಳ್ಳಿ. ನೋಡಿ, ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ತಾ ಇದ್ದೀನಿ ನಾನು ಈ ರೀತಿ. ಸೊ ಇವಾಗ ನೀವು ಸ್ಟಿಚಿಂಗ್ ಮಾಡ್ಕೊಳ್ಳೋವಾಗ ಈಸಿ ಆಗುತ್ತೆ, ಕರೆಕ್ಟ್ ಬಂದ್ಬಿಡುತ್ತೆ. ನಾವು ಅದನ್ನ ಎಕ್ಸ್ಟ್ರಾ ಹಾಗೆ ಬಿಟ್ಕೊಂಡ್ರೆ ಸ್ಟಿಚಿಂಗ್ ಮಾಡುವಾಗ ಅದನ್ನ ಫಾಲೋ ಮಾಡ್ಬಿಟ್ಟು ಏನ್ ಮಾಡ್ಬಿಡ್ತೀರಾ, ನೆಕ್ ವಿಡ್ತ್ ಎಲ್ಲ ಜಾಸ್ತಿ ಮಾಡ್ಬಿಡ್ತೀರಾ. ಅದು ಹಂಗಾಗ್ಬಾರ್ದು ಅಂದ್ರೆ ಸೊ ಇವಾಗ ಏನ್ ನೆಕ್ ವಿಡ್ತ್ ಇಟ್ಟಿರ್ತೀವಿ ಅದು ಕರೆಕ್ಟಾಗಿ ಕಟ್ ಆಗಿರುತ್ತೆ, ಕೆಳಗಡೆನೂ ಸೇಮ್ ಅಷ್ಟೇ ಇರುತ್ತೆ ನೋಡಿ. ಸೊ ಇದು ನಮ್ಮ front part. So front part cutting ಆಯ್ತು, ಉಳಿದಿರುವಂತದ್ದು ಸ್ಲೀವ್ ಕಟ್ಟಿಂಗು. ಸೊ ಇವಾಗ ನೀವು ಹೆಂಗೆ ಸ್ಟಿಚ್ ಮಾಡಿದ್ರು ಇದ್ರಲ್ಲಿ ಪ್ರಾಬ್ಲಮ್ ಬರಲ್ಲ. ಇವಾಗ ನೋಡಿ, ಇಲ್ಲಿ ಏನ್ ಶೇಪ್ ಇದೆ ಆ ಶೇಪ್ಗೆ ನಾವು ಫ್ರಂಟ್ ಪಟ್ಟಿ ಇಟ್ಕೊಂಡು ಕಟ್ ಮಾಡ್ಕೊಂಬಿಡೋಣ. ಫ್ರಂಟ್ ಪಟ್ಟಿ. ಸೊ ಉಳಿದಿರುವಂತದ್ದು ಸ್ಲೀವ್. ಸ್ಲೀವ್ ಅಷ್ಟೇ ನೋಡಿ, ಒಂದ್ರ ಮೇಲೆ ಒಂದು, ಇಲ್ಲೊಂದು ಫ್ಲವರ್ ಇರುತ್ತಲ್ಲ, ಫ್ಲವರ್ ಮೇಲೆ ಫ್ಲವರ್ ಹಿಂಗ್ ತರ ಬರೋ ತರ ಇಟ್ಕೊಂಡ್ಬಿಟ್ರೆ ಅಷ್ಟೇ. ಒಂದೊಂದ್ಸರಿ ಅವರು ಬಟ್ಟೆನ ನೀಟಾಗಿ ಹಾಕಿರಲ್ಲ ನೋಡಿ, ಇಲ್ಲಿ ಏರುಪೇರು ಬರುತ್ತೆ. ಸೊ ಇದನ್ನ ನೋಡ್ಕೊಬೇಕು ನೀವು. ಇದನ್ನ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ನೋಡಿ. ಸೊ ಕೆಳಗಡೆನೂ ಸೇಮ್ ಅದೇ ತರ ಇರ್ಬೇಕು, ಆ ತರ ಇಟ್ಕೊಂಡು ಸೆಂಟರ್ ಈ ರೀತಿ ಮಾರ್ಕ್ ಮಾಡ್ಕೊಂಬಿಡಿ ಜಸ್ಟ್. ಆಮೇಲೆ ಅದು ಹೋಗ್ಬೇಕು ವಾಶ್ ಮಾಡಿದ್ಮೇಲೆ, ಆಯ್ತಾ? ಸೊ ಅದಾದ್ಮೇಲೆ ಇಲ್ಲೂ ಅಷ್ಟೇ ಸೆಂಟರ್ ಫ್ಲವರ್ ಗೊತ್ತಾಗ್ಬಿಡುತ್ತೆ, ಈ ಫ್ಲವರ್ ಸೆಂಟರ್ ಬರ್ಬೇಕು. ಸೊ ಈ ರೀತಿ ಸಿಂಪಲ್ ಆಗಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ನಾವೇನ್ ಕಟಿಂಗ್ ಮಾಡ್ಕೊಂಡಿದೀವಿ, ಸೊ ಸೆಂಟರ್ ಅಲ್ಲಿ ನಾಚ್ ಹಾಕಿರ್ತೀವಿ ಸ್ಲೀವ್ ಕಟಿಂಗ್ ಅಲ್ಲಿ. ಆ ನಾಚು ನೋಡಿ, ಕೆಳಗಡೆನೂ ಒಂದ್ ನಾಚ್ ಹಾಕೊಂಡ್ಬಿಡಿ, ಇಲ್ಲೂ ಒಂದ್ ನಾಚ್ ಹಾಕೊಳ್ಳಿ ಸೆಂಟರ್ಗೆ.
ಚಿಕ್ಕದಾಗಿ ನಾಚ್ ಹಾಕೊಂಡು ಈ ನಾಚು ಈ ಮಾರ್ಕ್ ಮೇಲೆ ಬರಬೇಕು. ಸೊ ಈ ಏನ್ ಮಾರ್ಕ್ ಹಾಕಿದ್ವಿ, ಈ ನಾಚ್ ಕರೆಕ್ಟಾಗಿ ಸೆಂಟರಲ್ಲಿ ಕೂತ್ಕೊಬೇಕು. ಆವಾಗಲೇ ಸೆಂಟರ್ಗೆ ಈ ಫ್ಲವರ್ ಅನ್ನೋದು, ನಾವಿದು ಶೋಲ್ಡರ್ ಅಟ್ಯಾಚ್ ಹತ್ರ ಫಾಲೋ ಮಾಡ್ತೀವಿ ಈ ನಾಚ್ನ. ಸೊ ಓಕೆನಾ, ಅದು ಅಲ್ಲೇ ಬರಬೇಕು. ಆವಾಗ ಈ ಫ್ಲವರ್ ಅನ್ನೋದು ಸೆಂಟರ್ ಬ್ಲೌಸ್ ಅಲ್ಲಿ ಏನ್ ನಾವು ವೇರ್ ಮಾಡಿದಾಗ ನಮ್ಮ ಏನ್ ಸ್ಲೀವ್ ಇದೆ, ಸ್ಲೀವ್ ಮೇಲೆ ನೀಟಾಗಿ ಸೆಂಟರ್ ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿ ಕಾಣುತ್ತೆ, ಲುಕ್ ಆಗಿ ಕಾಣುತ್ತೆ. ಅದನ್ನೇ ಹೋಗಿ ಸೈಡಲ್ಲಿ ಕೂರ್ಸಿದ್ರೆ ಬ್ಲೌಸೇ ಹಾಳಾಯಿತು. ಸೊ ಇದೆಲ್ಲ ಸಣ್ಣ ಸಣ್ಣದು ಫಾಲೋ ಮಾಡಿದ್ರೆ ಬ್ಲೌಸ್ ತುಂಬಾ ಚೆನ್ನಾಗಿ ಬರುತ್ತೆ. ಓಕೆನಾ, ಈ ತರ ಇಟ್ಟಾಗ ನೋಡಿ ಈ ಕಡೆ ಶಾರ್ಟೇಜ್ ಬರುತ್ತೆ, ಈ ಕಡೆ ಒಂದ್ ಸೈಡ್ ಇದೆ, ಈ ಕಡೆ ಒಂದ್ ಸೈಡ್ ಇಲ್ಲ, ಶಾರ್ಟೇಜ್ ಬರುತ್ತೆ. ಸೊ ಅದನ್ನ ನಾವು ನಾರ್ಮಲ್ ಇದಕ್ಕೆ ಹೆಂಗ್ ಕಟ್ಕೊಂಡ್ವಿ ಆ ರೀತಿನಿ ಎಕ್ಸ್ಟ್ರಾ ಕಟ್ಕೊಳ್ಳೋಣ. ಸೊ ಇಲ್ಲಿ ಏನಿದೆ ಇದನ್ನ ಓಪನ್ ಮಾಡ್ಕೊಳ್ಳಿ, ಎರಡು ಭಾಗ ಮಾಡ್ಕೊಳ್ಳಿ, ಎರಡು ಪೀಸ್, ಎರಡು ಸ್ಲೀವ್ಗೆ ಎರಡು ಪೀಸ್. ಸೊ ಇದು ಆಯ್ತು. ಸೊ ಇದಕ್ಕೆ ಎಕ್ಸ್ಟ್ರಾ ಮಿಕ್ಕಿರುವಂತಹ ಬಟ್ಟೆನಲ್ಲಿ ಎಕ್ಸ್ಟ್ರಾ ಕಟ್ಕೊಳ್ತೀನಿ. ಸೊ ಇದು ನಮ್ಮ ಎಂಬ್ರಾಯ್ಡ್ರಿ ಬ್ಲೌಸ್ನ ಕಟಿಂಗ್ ಡೀಟೇಲ್ಸ್. ಒಂದು ಪಾಯಿಂಟ್ನು ಬಿಡ್ದಿರಂಗೆ ಮಿಸ್ ಮಾಡ್ದಿರಂಗೆ ಹೇಳ್ಕೊಟ್ಟಿದ್ದೀನಿ. ಸ್ಟಿಚಿಂಗ್ನ ನಾನು ಅಪ್ಲೋಡ್ ಮಾಡ್ತಾ ಇಲ್ಲ, ಏನಕ್ಕಂದ್ರೆ ಸುಮಾರಷ್ಟು ಎಂಬ್ರಾಯ್ಡ್ರಿ ಬ್ಲೌಸ್ ಸ್ಟಿಚಿಂಗ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಇದನ್ನು ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಇದಕ್ಕೆ ಇದಕ್ಕೆ ಮುಂಚೆ ಎಂಬ್ರಾಯ್ಡ್ರಿ ಬ್ಲೌಸಲ್ಲಿ ಏನೇನು ಫಾಲೋ ಮಾಡ್ಬೇಕು ಎಂಬ್ರಾಯ್ಡ್ರಿ ಹಾಕ್ಸೋವಾಗ ಅಂತ ಹೇಳಿದ್ದೀನಲ್ಲ, ಅದು ಬಹಳ ಇಂಪಾರ್ಟೆಂಟ್ ವಿಡಿಯೋ. ಸೊ ಅದನ್ನ ನೋಡಿ, ಅದಾದ್ಮೇಲೆ ಇದನ್ನ ನೋಡಿ ನೀವು ನಿಮ್ಮದೇ ಆದಂಥ ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ನ ಕೂಡ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಳ್ಬೋದು. ಸೊ ಈ ಟಾಪಿಕ್ ಇಷ್ಟ ಆದರೆ ಏನು ಅನಿಸ್ತು ಈ ಟಾಪಿಕ್ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಇಷ್ಟ ಆದರೆ ಲೈಕ್ ಕೊಡಿ ಅಥವಾ ಡಿಸ್ಲೈಕ್ ಕೊಡಿ, ಏನೋ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೆಪ್ಟೆಂಬರ್ 20ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. 8ನೇ ಬ್ಯಾಚ್, ಇದು ನನ್ನ 8ನೇ ಬ್ಯಾಚ್. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.